ವೀಕ್ಷಕರೇ, ಹೊಸ ವರ್ಷದ ಶುಭಾಶಯ ಹೇಳ್ತಾ a one kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾರ್. ಇಂದು ರಾಣೆಬೆನ್ನೂರು ನಗರದಲ್ಲಿ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಂಥ ಆನಂದ್ ಉಸ್ತಾದ್ ಅವರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಮತ್ತು ಸಾರ್ವಜನಿಕರಿಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ಆ ತಾಲೂಕಾ ಕುರುಬ ಸಂಘದ ಅಧ್ಯಕ್ಷರು ಹಾಗೂ ಲಯನ್ಸ್ ಕ್ಲಬ್ಬಿನ ಎಲ್ಲ ಮುಖಂಡರು ಭಾಗಿಯಾಗಿದ್ದರು. ವೀಕ್ಷಕರೇ, ಹಾಗಾದರೆ ಇಲ್ಲಿ ಈ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದ್ದೇನು ಒಮ್ಮೆ ನೋಡಿಬಿಡಿ.
ಬಿ ಗುರಿಕಾರ, ಲಯನ್ಸ್ ಕ್ಲಬ್ಬಿನ ಕಾರ್ಯದರ್ಶಿಗಳು, ರಾಣೆಬೆನ್ನೂರು. ಈಗಾಗಲೇ ನಾವು ಲಯನ್ಸ್ ಕ್ಲಬ್ ವತಿಯಿಂದ ಮುನ್ನೂರ ಇಪ್ಪತ್ತಾರನೇ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆ ಕಾರ್ಯಕ್ರಮದ ರೂವಾರಿಗಳಾದ ಉಸ್ತಾದ್ ಆನಂದ್ ತಿ ಹುಲಬನ್ನಿ ಹುಲಬನ್ನಿ ಇವರದ ಇವರ ಹುಟ್ಟುಹಬ್ಬದ ಸಲುವಾಗಿ ಅವರೇ ತಮ್ಮ ಎಲ್ಲನ ಅಡುಗೆ ಅದನ್ನೆಲ್ಲ ಮಾಡ್ಕೊಂಬಂದು ಈ ಕಾರ್ಯಕ್ರಮವನ್ನು ಅವರೇ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕ್ಲಬ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೀವಿ.
ನಮ್ಮ ಪ್ರೀತಿಯ ಗೆಳೆಯರಾದಂಥ ಉಸ್ತಾದ್ ಆನಂದ್ ಹುಲ್ಬನ್ನಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತೀವಿ. ಅವರಿಗೆ ಆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ನೂರು ಕಾಲ ಕಾಪಾಡಲಿ. ನಮ್ಮ ಕನ್ನಡ ಪರ ಮತ್ತು ರೈತ ಪರ ಸಂಘಟನೆಗಳಿಂದ ಹೃದಯಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಇವ ಇವತ್ತಿನ ದಿವಸ ನನ್ನ ಜನ್ಮದಿನದ ಆಚರಣೆ ಅಂಗವಾಗಿ ಏನೋ ಒಂದು ಮನಸ್ಸಿನಾಗ ನನಗೆ ಒಂದು ಎರಡು ದಿನದಿಂದನ ನಾನು ಏನರ ಒಂದು ಕಾರ್ಯಕ್ರಮ ಮಾಡ್ಬೇಕು, ಅನ್ನ ದಾಸೋಹದ ಏನರ ಒಂದು ಇದು ಮಾಡ್ಬೇಕು ಅಂತಂದು ನಾನು ಮನ್ಯಾಗ ತಿಳಿಸಿದೆ. ಆಯ್ತಪ್ಪ, ಅಲ್ಲಿ ಇಲ್ಲಿ ನಿನ್ನ ಹಾಳು ಮಾಡೋದ, ಒಂದು ಅನ್ನ ದಾಸೋಹ ಮಾಡಿದ್ರೆ ಒಂದು ನಾಲ್ಕು ಮಂದಿಗೆ ಇದು ಆಕತ್ತೆ ಅಂದಿದ್ದಕ್ಕೆ ಒಂದು ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೆ ಫೋನ್ ಮಾಡಿದೆ, ಕಾರ್ಯದರ್ಶಿ ಅವರಿಗೆ. ಅವ್ರು ಆಯ್ತಪ್ಪ, ನಮ್ಮ ಕ್ಲಬ್ ವತಿಯಿಂದ ವರ್ಷ ವಾರ ನಾವು ಅನ್ನ ದಾಸೋಹ ಮಾಡ್ತೇವೆ, ನಿನ್ನ ಜನ್ಮ ವತಿಯಿಂದ ನಮ್ಮ ಕ್ಲ ಕ್ಲಬ್ ವತಿಯಿಂದ ಮತ್ತು ನಿಮ್ಮದು ಸಂಘಟನೆ ವತಿಯಿಂದ ಮಾಡಪ್ಪ, ನಾವು ನಿಮ್ಗೆ ಸಹಕಾರ ಮಾಡ್ತೇವೆ ಅಂತ ಕ್ಲಬ್ನವ್ರು ಹೇಳಿದರು. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಎಲ್ಲ ರೋಗಿಗಳಿಗೂ ಮತ್ತು ಸಾರ ಸಾರ್ವಜನಿಕರಿಗೂ ಮತ್ತು ಡಾಕ್ಟ್ರ್ ಡಾಕ್ಟ್ರ್ ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ಇವತ್ತು ನನ್ನ ಜನ್ಮದಿನಕ್ಕೆ ಸಹಕರಿಸಿದ್ದಕ್ಕೆ ಅವ್ರಿಗೆ ಹೃದಯಪೂರ್ವಕ ಅಭಿನಂದನೆ ತಿಳಿಸ್ತೇನೆ. ಪ್ರತಿ ವರ್ಷವೂ ಹೋದ ವರ್ಷ ಗೌರ್ಮೆಂಟ್ ಶಾಲೆಗೆ ಪೆನ್ನು, ಪುಸ್ತಕ, ಬ್ಯಾಗು ಕೊಟ್ಟಿದ್ದೆ. ಈ ವರ್ಷ ಗೌರ್ಮೆಂಟ್ ಶಾಲೆಗೆ ಅನ್ನ ಸಂತರ್ಪಣೆದ ದೇವ್ರ ಭಗವಂತ ಕೊಟ್ಟ, ಇನ್ನೂ ಹೆಚ್ಚಿಂದ ಹಿರಿಗುರಿಯಾರ್ದು ಎಲ್ಲರ ಆಶೀರ್ವಾದ ಅಂತಂದ್ರೆ ಇನ್ನೂ ಹೆಚ್ಚಿಂದ ಮಾಡ್ತಾನೆ ಅಂತ ನಿಮ್ಮ ಮುಖಾಂತರ ಕೇಳ್ಕೊಂಡು ಈಗ ಬಾ ಬಿರ.
ನೋಡಿದ್ರಲ್ಲ ವೀಕ್ಷಕರೇ, ಆಡಂಬರದ ಹುಟ್ಟುಹಬ್ಬ ಬೇಡ, ಹಸಿದವರಿಗೆ ಅನ್ನ ಕೊಡುವ ಮೂಲಕ ನನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆಗೆ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಅಂತ ಹೇಳಿದ್ದಾರೆ ಆನಂದ್. ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೀಲಿ, ಅವರ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತ ಹರ್ಸುತ್ತಾ, ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.